ಸರ್, ದರ್ಶನ್ ಭೇಟಿ ಆದ ನಂತರ ನಿಮ್ಮ ಮನೆ ವಿಸಿಟ್ ಕೊಡ್ತಾರೆ, ಏನು ಉದ್ದೇಶ?
ಇಲ್ಲ ರೀ, ಅದು ಅದೊಂಥರ ನೋವು, ಇದು ಇನ್ನೂ ಭಯಂಕರವಾದ ನೋವು. ನಾನು ದಾರಿ ಉದ್ದಕ್ಕೂ ಹೋಗ್ತಾ ನನ್ನನ್ನೇ ನಾನು ಹೆಂಗ್ ಸುಧಾರಿಸ್ಕೋತೀನಿ ಅಂತ ನನಗೆ ಗೊತ್ತಿಲ್ಲ. ನನ್ನ ತಲೆ ಕೆಟ್ಟೋಗಿದೆ. ಯಾರೋ ಅಜ್ಜಿ ಬೇರೆ ಇದ್ದಾರೆ, ತೊಂಬತ್ತೊಂಬತ್ತು ವಯಸ್ಸಿನವರು ಪಾಪ, ಆಮೇಲೆ ಗರ್ಭಿಣಿಯಾಗಿದ್ದಾರೆ. ಇಲ್ಲ ರೀ, ಅವರನ್ನು ನೋಡ್ಕೊಳಕ್ಕೆ ತಂದೆ ತಾಯಿ ಆದ್ರೂ ಇದ್ದಾರೆ. ಈ ವೃದ್ಧರನ್ನ ನೋಡ್ಕೊಳಕ್ಕೆ ಭಾರಿ ಕಷ್ಟ ಇದೆ. ಅದು ಕೈ ಕಟ್ಬಿಟ್ಟು ಅವ್ರನ್ನ ಮಂಚದಲ್ಲಿ ಮಲಗಿಸಿರ್ತಾರೆ, ಕೆರ್ಕೊಂಡ್ಬಿಟ್ರೆ ಹುಣ್ಣಾಗುತ್ತೆ ಅಂತ ಹೇಳ್ಬಿಟ್ಟು ಅದೆಂತ ನರಕರಿ ಅದು. ಇದನ್ನೆಲ್ಲ ನೋಡ್ಕೊಳಕ್ ಒಂದ್ ಜೀವ, ಆ ಜೀವ ಇವತ್ತಿಲ್ಲ ಈ ಮನೇಲಿ ಇದ್ದಾಗ ಅವರು ಅವ್ರು ಎಷ್ಟು ಒದ್ದಾಡ್ತಾ ಇದಾರೆ ಅಂದ್ರೆ ಅವರು ವಯಸ್ಸಾಗಿದೆ, ಅದು ಭಾರಿ ದೊಡ್ಡ ವಿಷಯ. ಅದು
ಯಾಕೆ ತಡ ಆಯ್ತು ಸರ್ ವಿಸಿಟ್?
ಸರ್, ಈಗ ರೇಣುಕಾ ಸ್ವಾಮಿ ಮನೆಗೆ ವಿಸಿಟ್ ಮಾಡಿದ್ರು, ದರ್ಶನ್ ಈ ವಿಚಾರವಾಗಿ ಏನಾದ್ರು ಮಾತಾಡಿದ್ರ ನಿಮ್ಮ ಜೊತೆ?
ಇಲ್ಲಿ ಅಲ್ಲಿ ಮಾತಾಡಕ್ಕೆ ಅವಕಾಶಗಳು ಇಲ್ಲಿ ಇಲ್ದಿರ ಹೋಯ್ತಲ್ಲ. ಇದು ಐದು ಜನ, ಐದು ಇದನ್ನ ಅವ್ರು ನನ್ನ ನೋಡಿದ ತಕ್ಷಣ ಅವರು ಹೆಚ್ಚು ಕಡಿಮೆ ಭಾವುಕರಾಗ್ಬಿಟ್ಟು ತಪ್ಕೊಂಡ್ಬಿಟ್ರು. ತಪ್ಕೊಂಡ್ಬಿಟ್ಟು ಅಣ್ಣ ಹೇಗಿದೆಯಣ್ಣ, ಏನಣ್ಣ ಬಂದಿಯಣ್ಣ, ನೀ ಬಂದಿಯಣ್ಣ ನಾನು ನೋಡಕ್ಕೆ ಅಂತ ಹೇಳ್ಬಿಟ್ಟು ಕೇಳಿದ್ರು. ಇಲ್ಲಿನೂ ಅದೇ ತರ ಸ್ವೀಕಾರ. ನಿಮ್ಮ ಅಮ್ಮನ್ ನೋಡಿದೀವ್ರಿ, ಎರಡೆರಡು ಸರಿ ಮೂರು ಮೂರು ಸರಿ ತಾಯಿಯವ್ರ ಪಿಕ್ಚರ್ ನೋಡಿ ಅವರಷ್ಟು ಭಕ್ತಿ ಭಾವನೆ ತುಂಬಿ ಅವರನ್ನ ನೋಡಿ ನಾವು ಕಲ್ತವ್ರು, ನಾವು ಅಭಿನಯ ಮಾಡಕ್ಕೆ ನಾವು ಬಹಳ ಕಲ್ತವ್ರು. ಏನು ಸರ್ ಈ ತರ ದಿನಗಳು ಬರ್ತಾವ ಸರ್ ಅಂತ ಕೇಳ್ತಾರೆ, ಹೊಟ್ಟೆ ಉರಿದೋಗುತ್ತೆ. ಅಯ್ಯಪ್ಪ ಅದೇ
ಈಗ ದರ್ಶನ್ ವಿರುದ್ಧನೇ ಕೊಲೆ ಆರೋಪ ಇದೆ ಸರ್, ಆಲ್ರೆಡಿ ಅರೆಸ್ಟ್ ಆಗಿದೆ. ಅದ್ರ ಪ್ರಕರಣದ ಬಗ್ಗೆ ಏನು ಹೇಳ್ತಾರೆ?
ನೋಡೋಣ. ಪಾಪ ಅವರು ಪಾಪ ಅದನ್ನೇ ಹೇಳಿದ್ದಾರೆ. ಪಾಪ ಅವ್ರಿಗೂ ಅವ್ರಿಗೆ ಗೊತ್ತಿಲ್ಲದೆ ಇರುವಂತದ್ದು ನನಗ್ ಮಾತ್ರ ಹೇಗೆ ಗೊತ್ತಾಗುತ್ತೆ? ಅವ್ರು ಅದನ್ನೇ ಹೇಳ್ತಾ ಇದಾರೆ, ಇವ್ರದೇ ಸರಿ ಇವ್ರದೇ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಇನ್ನೂ ಗೊತ್ತಿಲ್ಲ ಯಾರು ಅಂತ ಗೊತ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಹೇಳೋದನ್ನು ಹೊರತಾಗಿ ನಾನು ಹೇಗೆ ಹೇಳಕ್ಕಾಗುತ್ತೆ? ಯಾವ ಘಟನೆಯನ್ನು ನೋಡ್ಲಿಲ್ವೇ? ನೀವು ತೋರಿಸಿರೋದೇ ಅಷ್ಟೇ ನೋಡಿರೋದು.
ಈ ಪ್ರಕರಣದಲ್ಲಿ ನಿಮ್ಮ ವೈಯಕ್ತಿಕ ಅಭಿಪ್ರಾಯ?
ಈ ತರ ಘಟನೆಗಳಾಗ್ಬಾರ್ದು. ಎಷ್ಟೇ ಕಷ್ಟ ಇರ್ಲಿ, ಎಷ್ಟೇ ಸುಖ ಇರ್ಲಿ, ನಮ್ಗೆ ಎಷ್ಟೇ ನೋವಾಗ್ಲಿ, ನಾನು ಹೇಳ್ತಾ ಇದೀನಿ ಬೇಕಾದ್ರೆ ಒಂದ್ ಎರಡು ತೊಟ್ಟು ಕಣ್ಣೀರ್ ಹಾಕ್ಬಿಡೋಣ, ಇಲ್ಲ ರೂಮಲ್ಲಿ ಕೂತ್ಕೊಂಡ್ಬಿಡ ಹತ್ಬಿಡೋಣ. ಆದ್ರೆ ಯಾವತ್ತೂ ನಾವು ಈ ಕ್ರೋಧ, ಈ ದ್ವೇಷ, ವೈಮನಸ್ಯ, ಅಸೂಯೆ ಎಲ್ಲವನ್ನೂ ಬಿಟ್ಟು ನಾವು ಒಂದ್ ಸ್ವಲ್ಪ ಅದೆಲ್ಲರಲ್ಲೂ ಇರುತ್ತೆ, ಅದು ಎಷ್ಟಕ್ ಬೇಕೋ ನಾವು ಇಟ್ಬಿಟ್ಟು ಅದು ಕಡಿವಾಣ ಹಾಕೊಂಡು ನಾವು ಜೀವನ ಮಾಡ್ಬೇಕು.
ಕೈ ತೆಗಿಯೋ ಅಲ್ಲ, ನಿಮಗೆ ಬಾರ್ ಆಗುತ್ತೆ ಅಂತ ಇರ್ಬೋದು. ಇದು ಅಡ್ಡ ಬರುತ್ತೆ, ಅದಕ್ಕೆ ಸಪೋರ್ಟಿಂಗ್ ಮಕ್ಕನೇ ಅಡ್ಡ ಬರುತ್ತೆ.
ಸರ್, ಈಗ ದರ್ಶನ್ ಅವ್ರ ಭೇಟಿ ನಂತರ ತಾವು ಇಲ್ಲಿಗೆ ಬಂದಿರೋದು ಏನೋ ಮಾತುಕತೆಗೆ ಬಂದಿದ್ದೀರಿ ಅಂತಕ್ಕಂಥ ಗುಸುಗುಸು ಹಬ್ಬಿದೆಯಲ್ಲ
ಅರ್ಧ ಫೇಸ್ ಬರುತ್ತೆ.
ಸರ್, ಅವ್ರು ಹದಿನೈದು ದಿವಸದ ಹಿಂದೆನೆ ಬರ್ಬೇಕು
ಏನ್
ಪ್ರಸ್ತಾವ
ಅಂತ ಇದ್ರು.
ನಾನು ಅವ್ರು ನೋಡಿ, ದರ್ಶನ್ ಅವರು ನಾನು ಐದನೇ ತಾರೀಕು ಅವರಿಗೆ ಕರೆ ಮಾಡ್ತಾ ಇದ್ದೀನಿ.
ನಾ ಪ್ರಶ್ನೆ ಮಾಡ್ತೀನಿ.
ಐದು, ನಾಲ್ಕನೇ ತಾರೀಕು, ಮೂರನೇ ತಾರೀಕು ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಆರನೇ ತಾರೀಕು, ಮೂರನೇ ತಾರೀಕು ಯಾವಾಗ ಕರೆ ಮಾಡಿದೀನಿ. ನಾನು ಕರೆ ಮಾಡಿದಾಗ ನನ್ನ ವಾಯ್ಸೇ ಡ್ರಾಪ್ ಆಗಿದೆ, ನನಗೆ ಗೊತ್ತಿಲ್ಲ ನನ್ನ ಆರೋಗ್ಯಕ್ಕೆ. ಸರ್ ಹಣ ಯಾಕೋ ಅಂತಾರೆ, ನಿನ್ ಗಂಟ್ಲು ಸರಿ ಇಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಣ್ಣ ಏನಣ್ಣ? ಏನೋ ಇಲ್ಲ ಕಣಪ್ಪ, ಇದೇನಪ್ಪ ಅಷ್ಟೇನೆ, ಸುಮ್ಮನೆ ಬೇಜಾರ ಕೂತ್ಕೊಂಡಿರ್ತೀನಿ ಮನೇಲಿ ಅಂತ ಹೇಳ್ತಾ ಇದ್ದೆ. ಯಾಕಪ್ಪ ನೀನು ಇಲ್ಲೇ ಇದೆ, ಹೋಗೋದಲ್ಲ, ಮೆಡ್ರಾಸ್ಗೆ ಹೋಗ್ಬಿಡ್ಬೋದಲ್ಲ, ನೀನು ನೆಮ್ಮದಿ ಆಗಿರ್ಬೋದು, ಒಂದ್ ವಾರ ಇದ್ಬಿಟ್ ಬಾಪ ನಮ್ ತೋಟದಲ್ಲಿ, ನಮ್ಮ ಮಡದಿಗೆ ಹೇಳ್ಬಿಟ್ಟು ನೀವೆಲ್ಲ ಅಡ್ಗೆ ಗಿಡಿಗೆ ಮಾಡ ಮಾಡ್ಸತ್ತಿ, ಯಾಕಣ್ಣ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಹೇಳಿ. ಅಷ್ಟೊತ್ತಿಗೆ ಏಳನೇ ತಾರೀಕು ಅಡ್ಮಿಟ್ ಆಗ್ತಾರೆ, ಎಂಟನೇ ತಾರೀಕು ಸರ್ಜರಿ ಆಗುತ್ತೆ, ಬೆಳಿಗ್ಗೆ ಈ ತರ.